Hi guys, welcome back to my channel. ಹೇಗಿದ್ದೀರಾ ನೀವೆಲ್ಲ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ವ್ಲಾಗಿಂದ ನಮ್ಮ ಮನೆಯ ಸತ್ಯನಾರಾಯಣ ಸ್ವಾಮಿ ಪೂಜೆ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ ಕಂಪ್ಲೀಟಾಗಿ. ಆ್ಯಂಡ್ ಈ ಸಾರಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಸಿಕ್ಕಾಪಟ್ಟೆ ಚೆನ್ನಾಗಾಗಿತ್ತು. ನೀವೆಲ್ಲ ನೋಡಿ ಆ್ಯಂಡ್ ನಿಮಗೆ ಡೆಫಿನೆಟ್ಲಿ ಇಷ್ಟ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ್ಯಂಡ್ ಇದೆಲ್ಲ ಪ್ರಿಪ್ರೇಷನ್ ಹಿಂದೆ ಒಂದೆರಡು ಮೂರು ದಿವಸದ ಹಿಂದಿಂದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ನಮ್ಮ ಮಮ್ಮಿಗೆ ಫಸ್ಟ್ ಟ್ಯಾನ್ ಪ್ಯಾಕ್ ಹಾಕ್ತಾಯಿದ್ದೀನಿ. ಆ್ಯಂಡ್ then ನಾನು ಒಂದೆರಡು ಮೂರು ದಿವಸದಿಂದ ನಾನೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಸೊ ಅಮ್ಮಂಗೆ ಈ ಸರಿ ಹಾಕೋಣ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಒಂಚೂರು ಇರಲಿ, ನಾವೇನೆಲ್ಲ ಮಾಡ್ತೀವಿ ಅದೆಲ್ಲ ಅವರು ಮಾಡ್ಕೊಳ್ಳಿ, ಸ್ವಲ್ಪ ಒಂಚೂರು ಚೆನ್ನಾಗಿರಲಿ ಅಂತ ಅಷ್ಟೇ, ಏನಿಲ್ಲ. ಅವರೂ ಆವಾಗಿಂದ ಎಲ್ಲ ಕಷ್ಟಪಟ್ಟಿರ್ತಾರೆ, ಕೆಲಸ ಮಾಡಿರ್ತಾರೆ, ಇದೆಲ್ಲ ಅವ್ರು ಅಷ್ಟೊಂದು ಬ್ಯೂಟಿ ಕಾನ್ಷಿಯಸ್ ಇರೋದಿಲ್ಲ. ಸೊ ಇವಾಗ ಆರಾಮಾಗಿ ಎಂಜಾಯ್ ಮಾಡುವಂಥ ಟೈಮು, ಸೊ ಆರಾಮಾಗಿ ಎಂಜಾಯ್ ಮಾಡಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಟ್ಯಾನ್ ಪ್ಯಾಕ್ ಹಾಕಿದ್ಮೇಲೆ ಜಸ್ಟು ಮುಂದುವರ್ಸೋಣ ವ್ಲಾಗ್ನ. ಓಕೆ,
ಕಡ್ಬಾ ಫೋನ್ ಬಳಸ್ತೀಯ? ಸ್ವಲ್ಪ ಬಾ ಮನಿಕ ಬಾ, ಮನಿಕ ಬಾ, ಜಲ್ದಿ ಮನಿಕ ಬಿಡು, ದೆವ್ವ ಬರ್ತದೀಗ. ಅಯ್ಯಪ್ಪ, ಅಯ್ಯೋ ಅಯ್ಯೋ, ಒಳಗೋಗು ಒಳಗೋಗು. ಹ್ಞೂ, ಕ್ಲಿಪ್ ಹಾಕ್ತೀನಿ ತಡಿ. ಅದು ಮುರಿದೋಯ್ತು ಬಿಡು, ಕ್ಲಿಪ್ಪು ಮುರಿದೋಯ್ತದು ನೋಡಿಲ್ಲಿ. ಮುರಿದಾಕ್ಬಿಟ್ಟಲ್ಲ ಅನ್ಯಾಯದಲ್ಲಿ. ಮುರಿದಾಕ್ಬಿಟ್ಟೆ ಬಿಡು, ಮುರಿದೋಯ್ತಿದು, ಮುರಿದೋಯ್ತು. ಹ್ಞೂ, ಈ ಕ್ಲಿಪ್ ಹಾಕ್ತೀನಿ, ಮಲ್ಕೊಬಿಡು.
ಇದೆಲ್ಲ ಹೊಗೆ ಹಾಕ್ಸ್ಬೇಕಿತ್ತು.
ಹಾಂ ಹ್ಞೂ, ಮಲ್ಕೊಬ. ದೆವ್ವ ಬರ್ತದೆ ಅದಕ್ಕೆ. ಅವ್ವ ಅವ್ವ, ಮುಚ್ಕೊ ಮುಚ್ಕೊ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ, ಕಣ್ಣು ಮುಚ್ಕೊ ಜಲ್ದಿ. ಅಯ್ಯ,
ನಾನು ಆಮೇಲೆ ಫಸ್ಟ್ ನಿಂದು ರಿಸಲ್ಟ್ ನೋಡಿ ಆಮೇಲೆ ಹಚ್ಕೊಂತೀನಿ. ಪಿಂಪಲ್ ಆಗ್ಬಿಡು, ಸೆನ್ಸಿಟಿವ್ ಸ್ಕಿನ್ ಅಂದು ಅದಕ್ಕೆ ಪಿಂಪಲ್ ಆಗುತ್ತೆ ಅಂತ ಹೆದರಿಕೆ.
ಸಟ ಸಟ ಸಣ್ಣ ಗುಳ್ಳೆ ಎದ್ಬಿಡುತ್ತೆ ನಿಂಗೆ.
ಅತ್ತೆ ಕಿರಣ ಹಾಗೆ ಮನೆಗೆ ಬಂದಿದ್ದರು. ಸುಮ್ಮನೆ ಹಾಗೆ ಬಂದರು. ಅಂದರೆ ನಮ್ಮ ಮನೆಗೂ ಅವ್ರ ಮನೆಗೂ ತುಂಬ ಹತ್ತಿರ ಇರೋ ಕಾರಣ ನಾವು ಅಲ್ಲಿಗೆ ಹೋಗ್ತಾ ಇರ್ತೀವಿ, ಅವರು ಇಲ್ಲಿಗೆ ಬರ್ತಾ ಇರ್ತಾರೆ. ಸೊ it is frequently ಒಂಥರ ಫ್ಯಾಮಿಲಿ ಇರೋದು ನಾವು ಇಷ್ಟೇ ಅಲ್ವಾ, ಸ್ವಲ್ಪ ಜನನೇ ಇರೋದು ನಾವಿಲ್ಲಿ. ಹಾಗಾಗಿ ಎಲ್ಲರೂ ಸ್ವಲ್ಪ ಬೇಗ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡ್ತೀವಿ ಯಾವಾಗ್ಲೂ. ಏನಿದ್ರೂ ಪಟ್ಟಂತ ಹೋಗೋ ಥರನೇ ಡಿಸ್ಟೆನ್ಸಲ್ಲಿ ಇದ್ದೀವಿ. ವ್ಲಾಗ್ ಹಾಕಿಲ್ಲ ಅಂತ ರೇಗ್ತಾ ಇದ್ದಾನೆ ಕಿರಣ ಇಲ್ಲಿ.
ನಾನು ಹಾಕಿ ಇವತ್ತು ಒಂದು ಯಾವುದೋ ಒಂದು ಅಪ್ಲೋಡ್ ಮಾಡ್ಬೇಕಲ್ವಾ?
ಇವಾಗ ಒಟ್ಟಿನಲ್ಲಿ ಕಂಟೆಂಟ್ ಏನು ಸಿಗ್ತಿಲ್ಲ, ನಾನು ಏನು ಮಾಡಲಿ ಹೇಳಪ್ಪ,
ಈ ವಾರ ಇಲ್ಲ
ಸಿಕ್ಕಿದ್ರೆ ನಿಂಗೆ ಮಾಡ್ಕೊಳಕ್ ಬರಲ್ಲ ಬಾ.
ಗೈಸ್.
ಕಂಟೆಂಟೇ ಸಿಗ್ತಿಲ್ಲ.
ಸಿಕ್ಕಿದ್ರೆ ನಿಂಗೆ ಮಾಡ್ಕೊಳಕ್ ಬರಲ್ಲ.
ಆ ಮನೆ ಅತ್ತೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅದು ಮನೆ.
ಒಂದು ಎಂಬ ಎಷ್ಟೋ ಒಂದು 60.
ಏ ಪಾಪು ಸ್ಕೂಲಲ್ಲಿ ಫಸ್ಟ್ ಡೇ ಅವರಿಗೆ ಸ್ಕೂಲ್ ಇರುತ್ತಲ್ಲ, ಆವಾಗ ಪೇರೆಂಟ್ಸ್ನೆಲ್ಲ ಕರೆಸ್ಬಿಟ್ಟು ಒಂದು ಚಿಕ್ಕ ಇವೆಂಟ್ ಮಾಡಿದ್ರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದರು. ನಂಗೆ ಸಖತ್ ಖುಷಿ ಆಯಿತು. ಆಫ್ಟರ್ ವೆರಿ ಲಾಂಗ್ ಟೈಮ್ ನನಗೆ ಅಲ್ಲೆಲ್ಲ ಹೋಗೋಕ್ಕೆ ತುಂಬ ಒಂಥರ ಅನ್ನಿಸ್ತಾ ಇತ್ತು ನಿಜವಾಗ್ಲೂ ಹೇಳ್ಬೇಕಂದ್ರೆ. ಅಂದರೆ ಇಷ್ಟೊಂದು ಪೇರೆಂಟ್ಸ್ ಮಧ್ಯೆ ನಾನು ಪೇರೆಂಟಾಗಿ ಹೋಗ್ತಾ ಇರೋದು, it feel so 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 bliss ಅಂತ ಅನ್ನಿಸ್ತು ನನಗೆ. ಆ್ಯಂಡ್ ತುಂಬ ಗೇಮ್ಸ್ ಎಲ್ಲ ಅರೇಂಜ್ ಮಾಡಿದರು ಆಯಿತಾ. ಸೊ ಅದೆಲ್ಲ ಆಟ ಆಡಿದ್ವಿ, ಸಖತ್ತಾಗಿತ್ತು. ಏನೋ ಒಂಥರ ಪಾಪುಗೂ ನಾವು ಜಾಯಿನ್ ಮಾಡಿಸಿದ್ವಿ ಈ ಅಕಾಡೆಮಿಕ್ ಇಯರ್ಗೆಲ್ಲ. ಹಾಗಾಗಿ ಅಲ್ಲಿ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಬಂದಿದ್ದರು ಪೇರೆಂಟ್ಸಲ್ಲೇ. ಒಂದಿಬ್ಬರು ಸಬ್ಸ್ಕ್ರೈಬರ್ಸ್ ಇದ್ದರು. ಆ್ಯಂಡ್ ಅಲ್ಲಿ ಟೀಚರ್ಸ್ ಇದ್ದಾರಲ್ವ, ಅದರಲ್ಲೂ ನಂಗೊಂದು ಇಬ್ಬರು ಸಬ್ಸ್ಕ್ರೈಬರ್ಸ್ ಇದ್ದಾರೆ ಆ ಥರ. ಸೊ ಹೋದರೆ ಎಲ್ಲಿ ಹೋದರೂ ಯಾರಾದ್ರು ಕಂಡುಹಿಡ್ಬಿಟ್ಟು ಮಾತಾಡ್ತಾರೆ. I feel so good. ಅದಾದಮೇಲೆ ಏನಂದರೆ ಹಿಂಗೆ ಹೇಳ್ತಾಯಿದ್ರು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಆಗಲಿ ಅದಾಗಲಿ ಎಲ್ಲ ಇರುತ್ತಲ್ಲ ಅಕಾಡೆಮಿಕ್ ಸ್ಟಾರ್ಟ್ ಆದಾಗ ಒಂದು ಮಕ್ಳ ಬಗ್ಗೆ ಒಂದು ಇರುತ್ತೆ, ಒಂದು ಇಷ್ಟಿಷ್ಟಂತ ರೂಲ್ಸ್ ಎಲ್ಲ ಹೇಳ್ತಾರೆ. ಫಾರ್ ಎಕ್ಸಾಂಪಲ್ ಅವ್ರ ಲಂಚ್ದಾಗಲಿ ಅಥವಾ ಇನ್ನೊಂದು ಅವ್ರ ಯೂನಿಫಾರ್ಮಿಟಿ ಆಗಲಿ ಪ್ರತಿಯೊಂದನ್ನು ಹೇಳ್ತಾರೆ, ಹಿಂಗೆ ಹಿಂಗೆ ಈ ಥರ ಹಿಂಗೆ ಹಿಂಗೆ ಟೈಮಿಂಗ್ಸ್ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇವರೇ school founder. Actually I feel so inspiring ಅವ್ರನ್ನ ನೋಡಿದಾಗೆಲ್ಲ, because ಅವರು ಬೆಳಗ್ಗೆನೇ ಅವ್ರ ಮಗುಗೆ ರೆಡಿ ಮಾಡಿ ಅವ್ರು ಆ ಮಗುಗೆ ಸ್ಕೂಲಿಗೆ ಕಳಿಸಿ ಇದೊಂದು ಅಕಾಡೆಮಿನ ಅವರು ರನ್ ಮಾಡ್ತಾ ಇದ್ದಾರೆ. And I feel so good. ಅವ್ರನ್ನ ನೋಡಿದಾಗೆಲ್ಲ ನನಗೆ ತುಂಬ ಇನ್ಸ್ಪೈರಿಂಗ್ ಅಂತ ಅನಿಸುತ್ತೆ. ನನಗೆ ಯಾವಾಗಲೂ ಅಷ್ಟೇ, ಯಾವುದೇ ಒಂದು ವಿಮೆನ್ ಆಂಟ್ರಪ್ರಿನರ್ಸ್ನ ನೋಡಿದಾಗ I feel so good. ತುಂಬ ಅವ್ರನ್ನ ಅಡ್ಮೈರ್ ಮಾಡ್ತೀನಿ ನಾನು. ಯಾವುದೇ ಒಂದು ಪ್ಲ್ಯಾಟ್ಫಾರ್ಮಲ್ಲಾಗಿರ್ಬೋದು, ನನಗೆ ಒಂಥರ ವಿಮೆನ್ ಆಂಟ್ರಪ್ರಿನರ್ಸ್ನ ನೋಡಿದಾಗ ತುಂಬ ಖುಷಿಯಾಗುತ್ತೆ ನನಗೆ. ಎಲ್ಲಿಂದ ಬರುತ್ತೆ ಅವ್ರಿಗೆ ಇಷ್ಟು ಎನರ್ಜಿ, ಮನೇಲಿ ಅದೆಲ್ಲ ನೋಡಿಕೊಂಡು ಮತ್ತೆ ತಿರ್ಗಾ ಹೊರಗಡೆ ಹೆಂಗೆ ಇಷ್ಟು ಎನರ್ಜಿ ಬರುತ್ತೆ ಅಂತ ನನಗೆ ಹಂಗೆ ಫೀಲ್ ಆಗುತ್ತೆ. ಆ್ಯಂಡ್ ತಕ್ಷ್ವಿ ನೋಡಿ ಎಲ್ಲರ ಕೈಯಲ್ಲೂ ಇದ್ದಾಳೆ. So she is everyone's favourite kid ಅಂತ ಹೇಳ್ಬೋದು. ಅವಳು ಎಲ್ಲರ ಜೊತೆ ಹೋಗ್ತಾಳೆ, ಅಲ್ಲಿ ಯಾರ ಹತ್ರನೂ ಅವಳೇನು ಅಳೋದು ಆ ಥರದ್ದೆಲ್ಲ ಏನಿಲ್ಲ. ಅವಳು ಅಳೋದು ಯಾವಾಗ ಸ್ಕೂಲಲ್ಲಿ ಅಂದರೆ ಅವಳಿಗೆ ಏನಾದ್ರು ಇರಿಟೇಷನ್ ಆಗಿರಬೇಕು ಹೊಟ್ಟೆದು, ಇಲ್ಲ ಅಂತಂದರೆ ಏನಾದರೂ ಅವಳಿಗೆ ನಿದ್ದೆ ಕರೆಕ್ಟ್ ಆಗ್ದಿರಾ ಆ ಟೈಮಲ್ಲಿ ಮಾತ್ರನೇ ಅವಳು ಅಳೋದು ನಾನು ಅಬ್ಸರ್ವ್ ಮಾಡ್ದಂಗೆ. ಮತ್ತು ಟೀಚರ್ಸು ಹಾಗೆ ಹೇಳ್ತಾರೆ.
ಆಮೇಲೆ ಇವಾಗ ಒಂದು ಬ್ರೇಕ್ ಕೊಟ್ಟರು, ಮೀಟಿಂಗ್ ಎಲ್ಲ ಮುಗೀತು, ಒಂದು ಬ್ರೇಕ್ ಕೊಟ್ಟರು. ಕಾಫಿ ಮತ್ತು ಬಿಸ್ಕೆಟ್ನ ಅರೇಂಜ್ ಮಾಡಿದರು, ಅದನ್ನು ಕುಡಿದ್ವಿ. ಅದಾದಮೇಲೆ ಗೇಮ್ಸ್ಗಳನ್ನ ಸ್ಟಾರ್ಟ್ ಮಾಡಿದ್ರು. ನಾನಿಲ್ಲಿ ಮ್ಯೂಸಿಕ್ ಯಾವುದು ಹಾಕೋದಕ್ಕಾಗಲ್ಲ. ಆ್ಯಂಡ್ ತುಂಬ ಎಂಜಾಯ್, ಎಲ್ಲರೂ ಅಷ್ಟೇ, mostly I'm the youngest mom ಅಲ್ಲಿ ಅಂತ ನನಗೆ ಅನ್ನಿಸ್ತು. ನಾನು ಅಲ್ಲಿ ಅಷ್ಟು ಜನನ ನೋಡಿದಾಗ I am the youngest ಅಂತ ನನಗೆ ಫೀಲ್ ಆಯಿತು. ಆ್ಯಂಡ್ <laughs> ನಿಜವಾಗ್ಲೂ ಒಂಥರ ಅನಿಸ್ತಿತ್ತು ನನಗೆ, ಅಂದರೆ ಖುಷಿ ಆಗ್ತಿತ್ತಿಲ್ಲ ಅಂತಲ್ಲ, ಆದ್ರೂ ಅಯ್ಯೋ ಇಷ್ಟು ಬೇಗ ನಾನು ನನ್ನ ಮಗಳದ್ದು ಪೇರೆಂಟ್ಸ್ ಮೀಟಿಂಗ್ ಅಟೆಂಡ್ ಮಾಡೋ ಥರನಾ ಅಂತ ಅನಿಸ್ತಾ ಇತ್ತು ನನಗೆ. ಅಂದರೆ I feel like that. But ನಮ್ಮನೇಲಿ ನಿನಗೆ ಏಳು ಕತ್ತೆ ವಯಸ್ಸಾಗಿದೆ ಹೋಗು ಅಂತ ನಮ್ಮನೇಲಿ ನನಗೆ ಹಂಗೆ ಬೈತಾರೆ, ಆಯಿತಾ. ನಮ್ಮ ಮಮ್ಮಿ ಆಗಲಿ ಸೋಮು ಆಗಲಿ, ನೀನೇನು ಚಿಕ್ಕ ಮಗು ಅಂದ್ಕೊಂಡಿದ್ಯಾ ಇನ್ನೂ, ನಿನಗೂ ಏಳು ಕತ್ತೆ ವಯಸ್ಸಾಗಿದೆ ಹೋಗು ಅಂತಾರೆ, ಆ ಥರ. ಬಟ್ ನನಗೆ ನಾನು ಇನ್ನೂ ಒಂಥರ 18, 19, 20 ಈ ಥರ ಫೀಲ್ ಆಗುತ್ತೆ ನನಗೆ ಯಾವಾಗ್ಲೂ. I mean it's good ಅಲ್ವಾ, ನಮ್ಮನ್ನು ನಾವು ಆ ಥರ ಮೋಟಿವೇಟ್ ಮಾಡ್ಕೊಳ್ಳೋದು ಅದು ಒಂಥರ ಚಂದಾನೆ ಅಂತ ನನಗನ್ಸುತ್ತೆ. ಆ್ಯಂಡ್ ಎಲ್ಲ ಮುಗೀತು. ಮುಗಿಸಾದ್ಮೇಲೆ ಗೇಮ್ಸ್ಗಳೆಲ್ಲ ಸ್ಟಾರ್ಟ್ ಆಯಿತು. ನಾನು ಒಂದೆರಡು ಗೇಮಲ್ಲಿ ಗೆದ್ದೆ ಕೂಡ. ಆ್ಯಂಡ್ ಟೀಮ್ ವೈಸೂ ಒಂದು ಗೇಮಲ್ಲಿ ವಿನ್ ಆಯಿತು ನಮ್ಮ ಟೀಮು. ಆ ಥರ ಅಂದರೆ ಈ ಥರದ್ದೆಲ್ಲ ನಾವು ಯಾವಾಗೂ ಮಾಡೋಕ್ಕಾಗಲ್ಲ. ನಾವು ಸ್ಕೂಲಲ್ಲಿದ್ದಾಗ ಆಟ ಆಡಿದ್ದು ಬಿಟ್ಟರೆ ಮೋಸ್ಟ್ಲಿ ಅದಾದಮೇಲೆ ನನ್ನ ಕಾಲೇಜ್ ಲೈಫಲ್ಲಿ I'm a throwball player ಆಯಿತಾ. ನಾನು ಥ್ರೋಬಾಲ್ ವಾಲಿಬಾಲ್ಗೆ ಕ್ಯಾಪ್ಟನ್ ಆಗಿದ್ದೆ. ಇನ್ನು ಯಾವ ಗೇಮ್ಸು ನಾನು ಆಡ್ತಿರಲಿಲ್ಲ. Throwball and volleyball, that is my favourite game. ನಾನು ಶಾರ್ಟ್ ಇದ್ರೂ ತುಂಬ ಜಂಪ್ ಮಾಡಿ ಜಂಪ್ ಮಾಡಿ ನಾನು ಥ್ರೋ ಮಾಡ್ತಾಯಿದ್ದೆ. ಆ್ಯಂಡ್ ಅಷ್ಟು ಫೇವ್ರೆಟ್ ಗೇಮ್ ನನಗೆ ಥ್ರೋಬಾಲ್ ಆ್ಯಂಡ್ ವಾಲಿಬಾಲ್ ಎರಡು. ಅದೆರಡು ನಾನು ಕಾಲೇಜ್ ಲೆವೆಲ್ವರೆಗೂ ಆಟ ಆಡಿದ್ದೀನಿ. ಬಟ್ ಅದಾದಮೇಲೆ ನಾನು ನನ್ನ ಇದು ಫಸ್ಟ್ ಟೈಮ್ ಈ ಥರ ಮತ್ತೆ ಗೇಮು ಏನೋ ಒಂಥರ ಚೆನ್ನಾಗಿತ್ತು, ಒಂಥರ ಸಖತ್ ಖುಷಿ ಆಯಿತು. ಪೇರೆಂಟ್ಸ್ ಎಲ್ಲ ಸಖತ್ ಎಂಜಾಯ್ ಮಾಡ್ತಾಯಿದ್ರು. ಮಕ್ಕಳು ಜೊತೆಗೆ ನಾವು ಮಕ್ಳ ಹತ್ರ ಆಟ ಆಡೋದು ಅಂದರೆ ಇದೆಲ್ಲ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಆ್ಯಂಡ್ ನನಗೆ ಸೋಮುಗೆ ಹೇಗೆ ಅಂತ ಹೇಳಿದ್ರೆ, ಮಗುನ ತುಂಬ ಕ್ರೌಡ್ ಇರೋ ಅಂಥ ಸ್ಕೂಲ್ಗೆ ಹಾಕೋದಕ್ಕೆ ನಮಗೆ ಇಷ್ಟ ಇಲ್ಲ. ಅಂದರೆ ನಮ್ಮಿಬ್ಬರು ಮೈಂಡ್ ಸೆಟ್ಟಲ್ಲಿ ಇರೋದು ಅದೇ ಥರನೇ. ಸಿಕ್ಕಾಪಟ್ಟೆ ಕ್ರೌಡ್ ಇರೋವಂಥ ಸ್ಕೂಲ್ ನಮ್ಮಿಬ್ರಿಗೂ ಇಷ್ಟ ಆಗಲ್ಲ. ಅಂದರೆ ಅಟೆನ್ಷನ್ ಯಾವ ರೀತಿ ಇರುತ್ತೆ ಮಕ್ಳ ಬಗ್ಗೆ ಅಂತ ನನಗೆ ಐಡಿಯಾ ಇಲ್ಲ. ಹಾಗಾಗಿ ಆಮೇಲೆ ಇಲ್ಲೆಲ್ಲ ಹೇಗೆ ಅಂದರೆ, ನಾವು ಕೇಳಿರೋಂಥ ಸ್ಕೂಲ್ಗಳಲ್ಲಿ ಸೆಕ್ಷನ್ಸ್ಗಳು ಹೇಗೆ ಅಂದರೆ ABCD ಲೆಟರ್ಸಲ್ಲಿ ಎಂಡ್ವರೆಗೂ ಸೆಕ್ಷನ್ಸ್ಗಳಿದೆಯೇನೋ ಅನ್ನೋ ಅಷ್ಟೊಂದು ಕ್ರೌಡು ಎಲ್ಲ ಸೆಕ್ಷನಲ್ಲೂ. ಅಂದರೆ ಡಿವೈಡ್ ಮಾಡಿಬಿಟ್ಟು E F G ಎಲ್ಲ ಹೋಗ್ಬಿಟ್ಟಿದೆ, ಅಷ್ಟು ಸೆಕ್ಷನ್ಸ್ಗಳಿರುತ್ತೆ. ಸೊ ಬಟ್ ನನಗೆ ಸೋಮುಗೆ ಹೇಗೆ ಅಂದರೆ ಒಂದು ಸ್ವಲ್ಪ ಲಿಮಿಟೆಡ್ ಕ್ರೌಡ್ ಇರಬೇಕು, ಒಂದು ಸ್ವಲ್ಪ ಮಕ್ಳ ಬಗ್ಗೆ ಎಲ್ಲ ಮಕ್ಳ ಬಗ್ಗೆ ಅವರು ಕಾನ್ಸಂಟ್ರೇಷನ್ ಅದೇ ಥರ ಇರಬೇಕು ಅನ್ನೋ ರೀಸನ್ನಿಗೆ ನಾವು ಸ್ವಲ್ಪ ಅವಳಿಗೆ ಈ ಥರನೇ ಸ್ಕೂಲ್ ಪ್ರಿಫರ್ ಮಾಡೋದು. ಅಂದರೆ ಅವ್ರಿಗೆ ನೋಡಿ ಇವಾಗ ತಕ್ಷ್ವಿ ನೋಡಿ, ಅವಳಿಗೆ ಎಲ್ಲರೂ ಅಟೆನ್ಷನ್ ಕೊಡ್ತಿದ್ದಾರೆ, ಕರೆಕ್ಟ್ ಅಲ್ವಾ? ಸೊ ಸೇಮ್ ವೇ ಎಲ್ಲ ಮಕ್ಕಳಿಗೂ ಅವ್ರು ಇದೇ ಥರನೇ ಟ್ರೀಟ್ ಮಾಡ್ತಾರೆ. ನಾನು ಅಬ್ಸರ್ವ್ ಮಾಡಿದ್ದೀನಿ, ಅವರೆಲ್ಲ ಮಕ್ಕಳನ್ನು ಹೀಗೇ ಗೆಸ್ಚರ್ ಮಾಡ್ತಾರೆ ಬಂದಿದ ತಕ್ಷಣ, ಅಥವಾ ಒಂದೊಂದು ಮಗುನೂ ಇಂಡಿವಿಜುವಲಾಗಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಅದಕ್ಕೋಸ್ಕರ ನನಗೆ ಇದೊಂದು ನಂಗೆ ತುಂಬ ಇಷ್ಟ ಆಯಿತು. ಸುಮಾರು ಜನ ಸುಮಾರು ಸ್ಕೂಲ್ ಸಜೆಸ್ಟ್ ಮಾಡಿದರು ನನಗೆ, ಆ ಕಡೆ ಈ ಕಡೆ ಎಲ್ಲ ತುಂಬ ಇದೆ. ಬಟ್ ಬೇಡ, ನಮಗಿಲ್ಲೇ ಮನೆ ಹತ್ರನೇ ಏನೊಂದಿದ್ರು ಅವ್ರು ನಮಗೆ ಫೋನ್ ಮಾಡ್ತಾರೆ. ಅಂದರೆ it's like a family ಆಯಿತಾ, ಆ ಥರ ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಲ್ಲಿ ಅವರು. ಒಂದು ಟೀಮ್ ಏನಿದೆ, ಸ್ಟಾಫ್ ಎಲ್ಲ ಏನಿದ್ದಾರೆ ಅವರೆಲ್ಲ ಅಷ್ಟಷ್ಟು ಚೆನ್ನಾಗೆ ಮಾತಾಡ್ಸೋದಾಗಲಿ ಇನ್ನೊಂದಾಗಲಿ ತುಂಬ ಚೆನ್ನಾಗಿದೆ. ಆ ಥರ ನಾವು ಯಾವಾಗಲೂ ಅಷ್ಟೇ ಮಾಡ್ರನೈಸ್ ಮಾಡ್ರನೈಸ್ ಅಂತ ಅಂದ್ಕೊಂಡು ತುಂಬ ಹೆವಿ ಹೆವಿ ಸ್ಕೂಲ್ಗಳು, ಹೆವಿ ಫೀಸ್ಗಳು ಅದೆಲ್ಲ ಇವಾಗ ಹೆಂಗಾಗಿದೆ ಅಂದರೆ ಸ್ಟೇಟಸ್ ಹೇಳ್ಕೊಳ್ಳೋ ಥರ ಆಗಿದೆ. ನನ್ನ ಮಗುಗೆ 3 ಲಕ್ಷ ಫೀಸ್ ಕಟ್ಟಿದೆ, 4 ಲಕ್ಷ ಫೀಸ್ ಕಟ್ಟಿದೆ. ಮಕ್ಕಳು ಎಲ್ಲಿದ್ದರೂ ಓದೋರು ಎಲ್ಲಿದ್ದರೂ ನಿಜವಾಗ್ಲೂ ಓದೇ ಓದ್ತಾರೆ. ನನಗೆ ಸೋಮುಗೆ ಪರ್ಸ್ನಲಿ ನಮ್ಮ ಮೆಂಟಾಲಿಟಿ ಆ ಥರ ಇಲ್ಲ. Because ನೀವೇ ನೋಡಿದ್ದೀರ ನನ್ನ ಗ್ರೋತ್ ಆಗಲಿ ಸೋಮು ಗ್ರೋತ್ ಆಗಲಿ ಇಂಡಿವಿಜುವಲಾಗಿ ನಾವಿಬ್ಬರು ಹೆಂಗೆ ಬಂದ್ವಿ ಅಂತ ನೀವು ನೋಡಿದ್ದೀರ. ಆ್ಯಂಡ್ ಸೋಮುನೂ ಅಷ್ಟೇ, ಅವರು ಅವಾಗೆಲ್ಲ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿ ಅವರು ಈ ಥರ ಇರೋದಕ್ಕೊಂದು ರೀಸನ್ನು. ಲೈಫಲ್ಲಿ ಮ್ಯಾಟ್ರ್ ಆಗೋದು ಹಾರ್ಡ್ ವರ್ಕ್ ಮತ್ತು ಸ್ಮಾರ್ಟ್ ವರ್ಕ್ ಎರಡು ಅಷ್ಟೇ. ಅದು ಬಿಟ್ಟರೆ ಇನ್ನೇನು ಮಾರ್ಕ್ಸ್ ಕಾರ್ಡ್ ಆಗಲಿ, ನನಗಿನ್ನೂ ನೆನಪಿದೆ ಚೆನ್ನಾಗೆ. ಡಿಪ್ಲೊಮೊ ಓದ್ಬೇಕಾದ್ರೆ ನನ್ನ ಲೆಕ್ಚರರ್ ಒಬ್ಬರು ಹೇಳಿದರು, ಡಿಸ್ಟಿಂಕ್ಷನ್ ತೊಗೊಂಡು ಮಾರ್ಕ್ಸ್ ತೊಗೊಂಡು ನೀವು ಹೋಗಿದ ತಕ್ಷಣ ನಿಮಗೆ ಕೆಲಸ ಸಿಗುತ್ತೆ ಅಂದರೆ ಅದು ನಿಮ್ಮ ಭ್ರಮೆ. ನಿಮಗೆ ಡಿಸ್ಟಿಂಕ್ಷನ್ ಇಲ್ದಿರೋ 35 ಮಾರ್ಕ್ಸ್ ತೊಗೊಂಡು ಜಸ್ಟ್ ಪಾಸ್ ಆದ್ರೂ ನಿಮಗೆ ಮಾತಾಡೋ ಸ್ಕಿಲ್ ಆಗಲಿ, ಒಂದು ಲ್ಯಾಂಗ್ವೇಜ್ ಸ್ಕಿಲ್ ಆಗಲಿ, ಆ ಕಾನ್ಫಿಡೆನ್ಸ್ ಲೆವೆಲ್ ಆಗಲಿ ಇದ್ದಾಗ ಇಲ್ಲಿ ಯಾರೋ ಒಬ್ಬರು ಇದನ್ನು ಪಾಸ್ ಮಾಡಿಕೊಂಡು ಇಂಟರ್ವ್ಯೂ ಪಾಸ್ ಮಾಡ್ಕೊಂಡು ಜಾಬ್ ತೊಗೊಂಡಿರೋ ಅಂಥ ಎಕ್ಸಾಂಪಲ್ಸ್ ನಾನು ನೋಡಿದ್ದೀನಿ. ಆ್ಯಂಡ್ ಡಿಸ್ಟಿಂಕ್ಷನ್ ತೊಗೊಂಡು ಅಲ್ಲಿ ಮಾತಾಡೋಕ್ಕೆ ಕಾನ್ಫಿಡೆನ್ಸ್ ಇಲ್ದಿರ ಇಂಟರ್ವ್ಯೂ ಫೇಲ್ ಆಗಿ ವಾಪಸ್ ಬಂದವ್ರನ್ನೂ ನಾವು ನೋಡಿದ್ದೀವಿ ಅಂತ ಹೇಳೋರು. That one word ನನಗೆ ಇನ್ನೂ ಯಾವಾಗಲೂ ನೆನ್ಪು ಮಾಡ್ಕೊತಾ ಇರ್ತೀನಿ ನಾನು ಅದನ್ನು. ಅಷ್ಟು ನನಗೆ ಮೋಟಿವೇಟ್ ಮಾಡಿದಂಥ ಒಂದು ವರ್ಡ್ ಅದು, ಓಕೆನಾ? ಆ ರೀತಿ. ಸೊ ಯಾವಾಗಲೂ ಅಷ್ಟೇ, we should concentrate on both hard work and smart work ಅಷ್ಟೇ, ಓಕೆನಾ? ಮಾರ್ಕ್ಸ್ ಆ್ಯಂಡ್ ಎವ್ರಿಥಿಂಗ್ ಅದೆಲ್ಲ ಮಕ್ಕಳು ಎಲ್ಲಿದ್ದರೂ ಮಾಡೇ ಮಾಡ್ತಾರೆ. ಸೊ ಈಗ ನಾವೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಏನಾಯ್ತಪ್ಪ?
ತಾತ ಕರೀತಿತ್ತು ಕೇಳು ಏನಂತ.
ಅಲ್ಲ, ಗೇಟ್ ತೆಗಿತಿದ್ದಂಗೆ ಏನಂತವಳು ಗೊತ್ತಾ?
ಹಾಂ,
ಉಫ್ ಸಾಕಾಯ್ತು ಅಂತವಳೆ.
ತಾತ ಕರೀತಿತ್ತು ಯಾಕೋ?
ಇರ್ಲಿ ಬಿಡು, ಅವಳು ಏನಾರು ತಿನ್ಲಿ, ಇವಾಗ ಬೇಡ. ಸಾಕಾಯ್ತು ಅಂತೆ.
ಏನು ತಗೊಂಡೋಗಿ ಇಲ್ಲಿ ಹೋಗ್ಬೇಕಾರೆ?
ಬ್ಯಾಗ್ ಕಿಟ್ ತಗೊಂಡನ್ವಲ್ಲ, ಅದಲ್ಲೇ ಐತೆ. ಸಾಕಾಯ್ತು ಅಂತೆ. ಹಾ ಹಾ ಹಾ, ಏನಲ್ಲಿ ಅಲ್ಲಿ ಕುತ್ಕೊಂಡು ಆರಾಮ್ಸೆ ತಿನ್ಕೊಂಬಂದ್ಲು.
ಇವಳು ನೋಡಿ ಇವಳು. ಏನ?
ಬಿಸ್ಕೆಟ್ ಕೊಟ್ಟರು.
ಹಾಂ.
ಹಾ.
ಅಂಕಲ್ದದು.
ಅಂಕಲ್ ಗಾಡಿ ಗೊಂಬೆ ಎತ್ಕೊಂಡ್ಬಿಟ್ಟವಳೆ, ಹೋಯ್ತದು. ಬೇಡ ಬೇಡ.
ಯಾರಲ್ಲಿ ಬಂದಿರೋದು ನೋಡಲ್ಲಿ, ಅಲ್ಲಿ ನೀನ್ ಹಿಂದೆ ಅಲ್ಲೋಡಲ್ಲಿ ಹಿಂಗಂತವಳೆ ಹಿಂಗಂತವಳೆ.
ಕಣ್ಣೆಲ್ಲ ಕಿತ್ತಾಕ್ಬೇಡ.
ಜಾಗ ಬಿಡೆ.
ಹಾ
ಹೆಂಗೆ ಬೂಟ್ ಏನಾಗಿದೆ?
ಹಾ ಎಲ್ಲ ನಾವು ಮನೆಗೆ ಬಂದಾಗ ದರ್ಶನ್ ಬಂದಿದ್ದ ಆಲ್ರೆಡಿ, ಕರ್ಕೊಂಡು ಬರೋಕ್ಕೆ ಅಂತ ಹೋಗಿದ್ರು ಸೋಮು ಅವನ್ನ. ನಮ್ಮನೇಲಿ ಪೂಜೆ ಇದೆ ಅಂತ ಹೇಳಿದ್ನಲ್ಲ, ಅದಕ್ಕೇ ಬಂದಿದ್ದ. ಇವಾಗ ಪಾಪುಗೆ ಹೇರ್ ಕಟ್ ಮಾಡಿಸ್ತಾ ಇದ್ದೀವಿ. ತುಂಬ ಬಂದ್ಬಿಟ್ಟಿತ್ತು ಕೂದಲಂತೂ ಅವಳಿಗೆ. ಹೆಂಗೆ ಅಂದರೆ ನನ್ನ ಥರ ಮತ್ತು ಸೋಮುತಿ ಇಬ್ಬರು ಥರ ಸಿಕ್ಕಾಪಟ್ಟೆ ತಿಕ್ಕಿದೆ ಹೇರು. ಅದು ಯಾವ ಥರ ಅಂದರೆ ಅವಳಿಗೆ ಒಂದು ಟೋಪಿ ಹಾಕ್ದಂಗೆ ಇರುತ್ತೆ, ಯಾವಾಗ್ಲೂ ಒಂದು ಟೋಪಿ ಹಾಕ್ದಂಗೆ ಇರುತ್ತೆ. ತುಂಬ ಕೆರ್ಕೊತಾ ಇದ್ಲು. ಆಮೇಲೆ ಒಂಥರ ಸ್ವೆಟ್ ಆಗ್ತಾಳೆ, ಜಾಸ್ತಿ ಸ್ವೆಟ್ ಆಗ್ತಾಳೆ. ಹಾಗಾಗಿ ಅಯ್ಯೋ ಬೇಡಪ್ಪ ಇನ್ನೇನಕ್ಕೆ ಕೆರ್ಕೊಂಡು ಕೆರ್ಕೊಂಡು ಕಿವಿ ಹತ್ರ ಎಲ್ಲ ಗಾಯ ಮಾಡ್ಕೊಂಬಿಟ್ಟಿದ್ಲು. ಹಂಗಾಗಿ ಬೇಡ ಕಟ್ ಮಾಡಿಸ್ಬಿಡೋಣ ಅಂತ ಹೇಳಿ ನಮ್ಮನೆ ಪೂಜೆ ಹಿಂದಿನ ದಿವಸ ಏನೋ ಹೋಗಿ ಹೇರ್ ಕಟ್ ಮಾಡಿಸ್ಕೊಂಡು ಬಂದುಬಿಟ್ವಿ. ಫುಲ್ಲು ತಿಕ್ಕಾಗಿರೋ ಹೇರ್ನ ಫುಲ್ಲು ಎಲ್ಲ ಶಾರ್ಟ್ ಹೊಡ್ಸಿ ನೀಟಾಗಿ ಇದು ಮಾಡಿಬಿಟ್ವಿ. ಹೆಂಗಿದ್ರು ಚಳಿಗಾಲ ಇತ್ತು, ಬಿಡ್ಬೋದಿತ್ತು ಹಾಗೆ. ನನಗೆ ಒಂದು ಸ್ವಲ್ಪ ಲಾಂಗ್ ಬಾಬ್ ಕಟ್ ಥರ ಮಾಡ್ಸೋಣ ಅಂತ ಇತ್ತು. ಆಮೇಲೆ ನೋಡಿದ್ರೆ ಯಾಕೋ ನಮ್ಮಮ್ಮ ಬೇಡ ಬೇಡ, ಅವಳಿಗೆ ತುಂಬ ಕೆರ್ಕೊತಾಳೆ, ರಾತ್ರಿ ಎಲ್ಲ ಇದಾಗತ್ತೆ, ಬೇಡ ಕಟ್ ಮಾಡಿಸ್ಬಿಡು ಅಂತ ಹೇಳಿ ಮಾಡಿಸೋದಕ್ಕೆ ಅಂತ ಕರ್ಕೊಂಬಂದ್ವಿ. ಸುಮ್ಮನೆ ಕುತ್ಕೋತಾಳೆ, ಏನು ತೊಂದರೆ ಇಲ್ಲ. ಕಟ್ಟಿಂಗು ಇದ್ದಿದ್ದು ಫ್ಯಾಷನ್ ವಿಷಯದಲ್ಲೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲದೂ ಓಕೆನೇ. ಅದೇ ಒಂದು ಸ್ವಲ್ಪ ನಮಗೆ ಅವಳನ್ನ ಹೊರ್ಗಡೆ ಎಕ್ಸ್ಪ್ಲೋರ್ ಮಾಡಿಸೋದಕ್ಕೆ ಸ್ವಲ್ಪ ಹೆದರ್ಕೋತೀವಿ. ದೃಷ್ಟಿ ಸರಿ ಇಲ್ಲ, ಎಲ್ಲರೂ ಒಂದೇ ಥರ ನೋಡಲ್ಲ, ನೀನು ಈ ಥರ ಎಲ್ಲ ಕ್ಯೂಟಾಗಿ ಹಾಕ್ಬೇಡ ಫೋಟೋಸು ವೀಡಿಯೋಸು ಅಂತ ಹಂಗಂತಾರ. ಅದೊಂದು ನಮಗೆ ಬೇಜಾರು ಅಷ್ಟೇ. ಪಾಪ ಹೆಂಗಿದ್ದಿದ್ದು ಪಾಪು ಸಣ್ಣ ಆಗೋಯ್ತಲ್ಲ, ಪುಟಾಣಿ ಇದ್ದೋ ಹೆಂಗಿದ್ಲೋ, ಗುಂಡು ಮರಿ ಥರ ಇದ್ಲು, ಇವಾಗ ಹಿಂಗೆ ಸಣ್ಣ ಆದ್ಲಲ್ಲ ಅಂತ ಒಂಚೂರು ಯೋಚನೆ ಮಾಡ್ತೀವಿ ಅಷ್ಟೇ. ಅದು ತುಂಬ ವೀಡಿಯೋಸ್ ಇದೆ ನನ್ನ ಫೋನಲ್ಲಿ, ಅವಳ್ದಂತೂ ಸಿಕ್ಕಾಪಟ್ಟೆ ವೀಡಿಯೋಸ್ ಇದೆ. ಬಟ್ ಎಲ್ಲ ಹಾಕೋದಕ್ಕೆ ನನಗೆ ನಿಜವಾಗ್ಲೂ ಭಯ ಆಗುತ್ತೆ. ಸೋಮನು ಬೇಡ ಅಂತ ಬೈತಾರೆ. ಹಂಗಾಗಿ ಮತ್ತು ಇವಾಗ ಅವಳೆಲ್ಲ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದಾಳಲ್ಲ, ಒಂದು ಸ್ವಲ್ಪ ಬೇಡ, ದೃಷ್ಟಿ ಗಿಷ್ಟಿ ಆದರೆ ಮತ್ತೆ ಏನಕ್ಕೆ ಅಂತ ಹೇಳ್ಬಿಟ್ಟು ಹಾಕೋದೇ ಇಲ್ಲ ಜಾಸ್ತಿ ವೀಡಿಯೋಸ್ಗಳೆಲ್ಲೋ ಅಲ್ಲಿ ಇಲ್ಲಿ ತೊಗೊಂಡಿದ್ದು ವೀಡಿಯೋ ಮಾತ್ರ. ಬಟ್ ಅದ್ರ ಬಿಟ್ಟು ತುಂಬ ವೀಡಿಯೋಸ್ ಇದೆ ನನ್ನ ಫೋನಲ್ಲಿ. ಆ ರೀತಿ ವಾಟ್ಸಪ್ಪಲ್ಲಿ ಹಾಕ್ತಾ ಇರ್ತೀನಿ ಅಷ್ಟೇ ಯಾವಾಗ್ಲೂ. ಇವಾಗ ನಾನು ಮೆಹಂದಿ ಹಾಕ್ಸ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ನಂಗೆ ಏನೋ ಗೊತ್ತಿಲ್ಲ, ಈ ಸರಿ ನಂಗೆ ತುಂಬ ಚೆನ್ನಾಗಿ ರೆಡಿ ಆಗಬೇಕು ಅಂತ ಅಂದ್ಕೊಂಡೆ. Because last ಟೈಮೆಲ್ಲ ನಾನು ತುಂಬ ಸ್ಪಾಯ್ಲ್ ಆಯಿತು ನನ್ನ ಡೇ, ನಿಜವಾಗ್ಲೂ ಕರೆಕ್ಟಾಗಿ ರೆಡಿ ಆಗೋಕ್ಕಾಗಿರಲಿಲ್ಲ. ಒಂಥರ ಕೂದಲೆಲ್ಲ ಹೆಂಗೆಂಗೋ ಬಾಚ್ಕೊಂಡಿದ್ದೆ, ಹೆಂಗೆಂಗೋ ಅಂದರೆ ಲಾಸ್ಟ್ ಟೈಮ್ ಅಂದರೆ ದೇರ್ಸ್ ಅ ರೀಸನ್ ಯಾಕೆ ಅಂತ ಹೇಳಿದ್ರೆ, ಪಾಪು ಇನ್ನೂ ಪುಟ್ಟ ಮಗು ಇದ್ಲು, ಅವಳಿಗೆ ನಾನು ಇನ್ನೂ ಫೀಡಿಂಗ್ ಮಾಡ್ತಾಯಿದ್ದೆ. ಸೊ ಹಂಗಾಗಿ ಆ ಟೈಮಲ್ಲಿ ಸ್ವಲ್ಪ ಕಷ್ಟ ಆಗಿತ್ತು ನಾನು ರೆಡಿ ಆಗೋದೆಲ್ಲ. ಬಟ್ ಈ ಸರಿ ಚೆನ್ನಾಗಿ ರೆಡಿ ಆಗಬೇಕು ಅಂತ ಹೇಳಿಬಿಟ್ಟು ಮೆಹಂದಿ ಹಾಕ್ಸ್ಕೊಂಡೆ. Guys, you believe it or not, ಇಷ್ಟು ಮೆಹಂದಿಗೆ ನನ್ನ ಹತ್ರ 800 ರುಪೀಸ್ ಕೇಳಿದ್ರು. ಫೈನಲಿ 500 ರುಪೀಸ್ ಕೊಟ್ಟು ಬಂದ್ವಿ.
ಅಲ್ಲಿಂದ ಡಿಮಾರ್ಟ್ ಶಾಪಿಂಗ್ ಹೋಗಿದ್ವಿ. ಅಲ್ಲಿ ಹೋಗ್ತಾ ಇದ್ದಂಗೆ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮಾತಾಡಿಸ್ಕೊಂಡು ಬಂದ್ವಿ, ಖುಷಿ ಆಯಿತು. ಸೊ ಈಗ ನೆಕ್ಸ್ಟು ಮನೇಲಿ ಏನೇನು ಕೆಲಸ ಇದೆ ಅದನ್ನು ಮುಗಿಸ್ಕೊಳ್ಳೋಣ. ಈ ಸರಿ ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು. ನಾನು ವೀಡಿಯೋ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕಂಟಿನ್ಯೂಸ್ ವೀಡಿಯೋ ಹಾಕ್ತೀನಿ. ಇವಾಗ ಇದು ಜಸ್ಟು ಪ್ರಿಪ್ರೇಷನ್ ವೀಡಿಯೋ ಆಗಿರುತ್ತೆ, ಓಕೆನಾ. ಮನೇಲಿ ಒಂದು ಸ್ವಲ್ಪ ಈ ಥರದ್ದು ಇದಕ್ಕೇನು ಹೇಳ್ತಾರೆ, ಜೋಳ, ಮೆಕ್ಕೆಜೋಳ ಅದನ್ನು ಇಟ್ಕೊಂಡಿದ್ವಿ. ಅದನ್ನು ಹುರಿದ್ಬಿಟ್ರೆ ಇದೇನಾಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಹುರಿತಾ ಇದ್ವಿ. ನೋಡಿದ್ರೆ ಅದೇನೂ ಆಗಲೇ ಇಲ್ಲ ಅಷ್ಟೊಂದು. ಇದನ್ನು ನಾವು ಮುದ್ದೆ ಮಾಡೋದಕ್ಕೆ ಮಿಕ್ಸ್ ಮಾಡ್ಕೋತೀವಿ. ನಮ್ಮನೇಲಿ ಯೂಶ್ವಲಿ ಮುದ್ದೆ ಹೇಗೆ ಅಂದರೆ ಬರೀ ರಾಗಿದಲ್ಲ, ಎಲ್ಲ ಮಿಕ್ಸ್ ಆಗಿರುತ್ತೆ. ಎಲ್ಲ ಮಿಲೆಟ್ಸ್ ಎಲ್ಲನೂ ಹಾಕಿಬಿಟ್ಟು ಪ್ರತಿಯೊಂದು ಅದರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾವು ಮಾಡಿಸೋದು ಮುದ್ದೆನ. ಯಾಕೆಂದರೆ ನಾವು ಮುದ್ದೆ ಪಾಪುಗೂ ಕೊಡೋದ್ರಿಂದ ಮೆಂತ್ಯ ಎಲ್ಲ ಥರದ ಕಾಳುಗಳು ನಾವು ಒಂದೊಂದು ಬೌಲ್ ಒಂದೊಂದು ಬೌಲಲ್ಲಿ ಅದರ ಕ್ವಾಂಟಿಟಿ ನೋಡ್ಕೋತೀವಿ. 5 kg ಇದ್ದರೆ ಒಂದೊಂದು ಬೌಲು, ಇಲ್ಲ ಕಾಲು ಕಾಲು kg ಹಿಂಗೆ ಹಾಕ್ಬಿಡ್ತೀವಿ. ಹಂಗೆ ಹಾಕಿ ಮುದ್ದೆನ ಪ್ರಿಪೇರ್ ಮಾಡ್ಕೊಳ್ಳೋದು ನಾವು. ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಜೀರಿಗೆ ಅದೆಲ್ಲ ಹಾಕ್ಕೋಬೇಕು. ಎಲ್ಲ ಕಾಳುಗಳನ್ನೂ ಈ ರೀತಿ ಹುರ್ಕೊಂಡು ಆಮೇಲೆ ಮಿಲ್ ಮಾಡಿಸ್ಬಿಡ್ತೀವಿ. ಯೂಶ್ವಲಿ ಇದನ್ನು ಜಾಸ್ತಿ ಕ್ವಾಂಟಿಟಿ ನಾವು ಮಾಡ್ಕೊಳ್ಳಲ್ಲ, ಒಂದು 5ರಿಂದ 6 kg ಅಷ್ಟೇ. ಅಷ್ಟು ಮಾಡಿಕೊಂಡು ಅದನ್ನು ಖಾಲಿ ಮಾಡ್ತೀವಿ, ಆಮೇಲೆ ಮತ್ತೆ ಮಾಡಿಸ್ತೀವಿ. ಆ ಥರ ರಾಗಿ ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡಿಸ್ಕೊಳ್ಳೋದು ನಾವು. ಚೆನ್ನಾಗಿರುತ್ತೆ ಒಂಥರ. ನಿಮಗೆ ಫುಲ್ ರೆಸಿಪಿ ಅಂದರೆ ಏನಿಲ್ಲ, ಎಲ್ಲ ಕಾಳುಗಳು ಅದೆಲ್ಲ ಮಿಕ್ಸ್ ಮಾಡಿಬಿಟ್ಟು ತುಂಬ ಜನ ಮನೇಲಿ ಮಾಡ್ತಾರಷ್ಟೇ. ಹುರ್ಕೊಂಬಿಟ್ಟು ಮಿಲ್ ಮಾಡಿಸಿದ್ರೆ ಆಗೋಯ್ತು, ಚೆನ್ನಾಗಿರುತ್ತೆ. ಮುದ್ದೆನೂ ಅಷ್ಟೇ, ನೀವು ತಿನ್ಬೋದು, ನಿಮಗೂ ಶಕ್ತಿ ಬರುತ್ತೆ. ಆ್ಯಂಡ್ ಪಾಪುಗೂ ನಾವು ಕೊಡ್ತೀವಲ್ಲ, ಒಂಚೂರು ರುಚಿಯಾಗಿರಲಿ ಅಂತ ಹೇಳಿಬಿಟ್ಟು ಈ ರೀತಿ ಮಾಡ್ಕೊತೀವಿ, ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಟೇಸ್ಟ್ ಇದು ಬರಲ್ಲ, ಒಂಥರ ಮೆಂತ್ಯ ಮುದ್ದೆ ಬರುತ್ತಲ್ಲ ಆ ಥರನೇ ಇರುತ್ತೆ. ಎಲ್ಲ ಮಿಕ್ಸ್ ಮಾಡಿರೋದ್ರಿಂದ ನಿಮಗೆ ಆ ಅಥೆಂಟಿಕ್ ರಾಗಿ ಮುದ್ದೆ ಟೇಸ್ಟ್ ಬರಲ್ಲ. ರಾಗಿ ಮತ್ತು ಮೆಂತ್ಯ ಎಲ್ಲ ಮಿಕ್ಸ್ ಆಗಿದ್ದು ಘಮನೇ ಬರುತ್ತೆ, ಜೀರಿಗೆ ಅದರದ್ದೆಲ್ಲ ಘಮ ಇರುತ್ತೆ ಆ ರೀತಿ, ಓಕೆನಾ. ಇದೆಲ್ಲ ಇವಾಗ ಮಾಡಿಬಿಟ್ಟು ಕೊಟ್ಟು ಕಳಿಸ್ಬಿಡ್ತೀನಿ ಸೋಮು ಹತ್ರ. ಇದು ಗೊತ್ತಲ್ಲ ನಿಮಗೆ, ಇದು ಫ್ಲ್ಯಾಕ್ಸ್ ಸೀಡ್ಸು. ಇದು ಅಷ್ಟೇ ತುಂಬ ಒಳ್ಳೆಯದು, ಚೆನ್ನಾಗಿರುತ್ತೆ. ಹೇರ್ ಗ್ರೋತ್ಗೆಲ್ಲ ತುಂಬ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇದನ್ನು ಕೂಡ ಒಂದು ಪ್ಯಾಕೆಟ್ ಹಾಕಿರೋದು ನಾನಿಲ್ಲಿ, ಒಂದು ಫುಲ್ ಪ್ಯಾಕೆಟ್, ಅದು 200 ಗ್ರಾಮ್ಸ್ ಏನೋ ಬರುತ್ತೆ. ಅದು ಒಂದು ಪ್ಯಾಕೆಟ್ ಫುಲ್ಲು ಹಾಕಿರೋದು.
ತುಂಬ ಒಳ್ಳೆ ಚಟಪಟ ಅನಿಸ್ಬೇಕು ಇದೆಲ್ಲ ಫುಲ್ಲೂ. ನೀವು ಎಲ್ಲ ಹುರಿದ್ಬಿಟ್ಟು ಮಾಡಿದ್ರೆ ಬೇಗ ಹಾಳಾಗೋದಿಲ್ಲ, ಆರಾಮಾಗಿ ನೀವು ತುಂಬ ದಿವಸ ಇಟ್ಬಿಟ್ಟು ತಿನ್ಬೋದು. ಆ್ಯಂಡ್ ನಮ್ಮನೇಲಿ ಎವ್ರಿ ಡೇ ಮುದ್ದೆ ಇರುತ್ತೆ, ನೈಟ್ ಇಲ್ಲಾಂದರೆ ಮಧ್ಯಾಹ್ನ ಟೈಮು ಮುದ್ದೆ ಇದ್ದೇ ಇರುತ್ತಲ್ವ. ಹಾಗಾಗಿ ನಮಗೆ ರಾಗಿ ಹಿಟ್ಟು ಅದೆಲ್ಲ ಸ್ಟಾಕ್ ಇರಬೇಕು ಯಾವಾಗಲೂ. ರಾಗಿ ಹಿಟ್ಟು, ಅಕ್ಕಿ ಹಿಟ್ಟು ಇದೆಲ್ಲ ಸ್ಟಾಕ್ ಇರಬೇಕು ಮಲೆನಾಡು ಸೈಡವ್ರಿಗೆ. ಯಾವಾಗಲೂ ಅಷ್ಟೇ ನಮ್ಮನೇಲಿ ಮುದ್ದೆ, ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ ಇವೆಲ್ಲ ಜಾಸ್ತಿ ಮಾಡೋದು ರೈಸ್ ಐಟಮ್ಗಳಿಗಿಂತ. ಹಾಗಾಗಿ ಯಾವಾಗಲೂ ಇದೆಲ್ಲ ಸ್ಟಾಕ್ ಇರುತ್ತೆ ಜಾಸ್ತಿ ನಮ್ಮ ಮನೇಲಿ. ನೋಡಿ ಹಿಂಗಿಷ್ಟು ಚೆನ್ನಾಗಿ ಚಟಪಟ ಅಂತಿದೆ. ಇನ್ನೊಂದು ಸರಿ ಎಲ್ಲ ಆದಮೇಲೆ ಇನ್ನೊಂದು ಸರಿ ಸೋಸ್ಕೊಂಬಿಡ್ಬೇಕು ನೀಟಾಗೆ, ಏನಾದ್ರು ಇದೆಯಾ ಏನು ಏನು ಕತೆ ಅಂತ ಇನ್ನೂ ಒಂದು 2-3 ಸರಿ ನೋಡಿ, ಯಾಕಂದರೆ ಕಲ್ಲು ಇರ್ತವೆ, ಇದ್ದೇ ಇರುತ್ತೆ ಇದರಲ್ಲೆಲ್ಲ. ಹಾಗಾಗಿ ಒಂಚೂರು ನೀಟಾಗಿ ನೋಡಿಕೊಂಡು ಮಾಡಬೇಕಾಗುತ್ತೆ ಅಷ್ಟೇ. ಸೊ ಹೋಪ್ ಇವತ್ತಿನ ಒಂದು ವ್ಲಾಗ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ please hit like, share and comment. ನನ್ನ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡ್ಬೋದು. ಹಾಗೆ ನನ್ನ ಒಂದು ನ್ಯೂ ವೆಂಚರ್ ಸ್ಯಾರಿ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಸೂನ್ ಲಾಂಚ್ ಮಾಡ್ತಾಯಿದ್ದೀನಿ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ನಿಮಗೆ ಬೇಕಾಗಿರುವಂಥ ಸ್ಯಾರಿಗಳನ್ನ ನೀವು ಪರ್ಚೇಸ್ ಮಾಡ್ಬೋದು ನನ್ನ ಒಂದು ಪೇಜಲ್ಲಿ, make or by DeepaSom, also DeepaSom Kannada vlog. ಇದೊಂದು ಇವಾಗ ದೀಪಾ ಕಲೆಕ್ಷನ್ಸ್ ಆಗಿ ಕನ್ವರ್ಟ್ ಆಗಿದೆ, ನೋಡಿ ಆ್ಯಂಡ್ ಪರ್ಚೇಸ್.